ನಮಸ್ಕಾರ. ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ರಾಶಿ ನಕ್ಷತ್ರ ಯಾವುದು? ತಂದೆ ತಾಯಿಗೆ ಭಯಂಕರ ಕಷ್ಟ ಕೊಡುವ ಮಕ್ಕಳ ರಾಶಿ ನಕ್ಷತ್ರ ಯಾವುದು ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು ತಂದೆ ತಾಯಿಗೆ ಖಂಡಿತವಾಗ್ಲೂ ಸದಾ ಕಷ್ಟ ಕೊಟ್ಟೇ ಕೊಡ್ತಿರ್ತಾರೆ, ವಿಪರೀತ ಕಾಟ ಕೊಡ್ತಾನೇ ಇರ್ತಾರೆ, ವಿಪರೀತ ಹಿಂಸೆ ಕೊಡ್ತಾನೇ ಇರ್ತಾರೆ. ಯಾವ ರಾಶಿ ನಕ್ಷತ್ರದ ಮಕ್ಕಳು ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾಕೆಂದರೆ ನೀವು ಲೈಕ್ ಮಾಡೇ ಮಾಡ್ತೀರ ಖಂಡಿತವಾಗ್ಲೂ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊಂತೀರ. ಯಾವ ರಾಶಿ ನಕ್ಷತ್ರದ ಮಕ್ಕಳಂತ ಹೇಳ್ತೀನಿ ನೋಡಿ. ಎಸ್ಪೆಷಲಿ ಇವಾಗ ನಕ್ಷತ್ರಗಳು ಹೇಳ್ತಾ ಹೋಗ್ತೀನಿ, ವಿಡಿಯೋನ ಪೂರ್ತಿ ನೋಡಬೇಕು. ನೀವೇನು ಮಾಡ್ತೀರಾ, ಅರ್ಧ ನೋಡ್ಬಿಡ್ತೀರಾ. ನಮ್ಮ ಮಗಂದು ನಮ್ಮ ಮಗಳದು ಈ ನಕ್ಷತ್ರ ಈ ರಾಶಿ ಮುಗೀತಂತ ಸುಮ್ಮನೆ ಆಗ್ಬಿಡ್ತೀರಾ. ಯಾಕೆ ಆ ಥರ ಮಾಡ್ತಾರೆ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೇಳ್ತಾ ಹೋಗ್ತೀನಿ ನಕ್ಷತ್ರಗಳು, ನೋಡ್ಕೋತಾ ಹೋಗಿ. ಈ ಅಶ್ವಿನಿ ನಕ್ಷತ್ರ, ಮಘ ನಕ್ಷತ್ರ, ಮೂಲ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ರೇವತಿ ನಕ್ಷತ್ರ, ಅನುರಾಧ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಚಿತ್ತಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಉಬ್ಬ ನಕ್ಷತ್ರ ಅಂತೀವಿ, ಹಸ್ತ ನಕ್ಷತ್ರ, ಈ ಸ್ವಾತಿ ನಕ್ಷತ್ರ, ಶ್ರವಣ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಶತಭಿಷ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರ, ಉತ್ತರ ಪಾಲ್ಗುಣಿ ಮತ್ತು ಮೃಗಶಿರ ನಕ್ಷತ್ರ, ಈ ಮತ್ತು ಈ ಕೃತಿಕಾ ನಕ್ಷತ್ರ, ಈ ಮತ್ತು ಭರಣಿ ನಕ್ಷತ್ರದವರು ಖಂಡಿತವಾಗ್ಲೂ ಇವರೇನಾದರೂ 19ನೇ ತಾರೀಕು ಹುಟ್ಟಿದರೆ, 19, 19, 19 ಡೇಟಲ್ಲಿ, 19 ಡೇಟಲ್ಲಿ, 19 ಡೇಟಲ್ಲಿ, 19ನೇ ತಾರೀಕಿನಲ್ಲಿ ಹುಟ್ಟಿದರೆ ಖಂಡಿತವಾಗ್ಲೂ 100ಕ್ಕೆ 50% ಆಫ್ the peoples especially ಇದೇ ರಾಶಿ ನಕ್ಷತ್ರದವರೇ ಆಗಿರ್ತಾರೆ. ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ರಾಶಿ ನಕ್ಷತ್ರ. ರಾಶಿಗಳು ನಿಮಗೆ ಗೊತ್ತಿರುತ್ತೆ ಆಬ್ವಿಯಸ್ಲಿ, ಅದಕ್ಕೆ ಬರೀ ನಕ್ಷತ್ರ ಹೇಳ್ತಾ ಹೋದೆ ನಾನು. ತಂದೆ ತಾಯಿಗೆ ಭಯಂಕರ ಸದಾ ಕಷ್ಟ ಕೊಡುವ, ಕಾಟ ಕೊಡುವ. ಯಾಕೆಂದರೆ ಇವರಿಗೆಲ್ಲ ಸ್ವಲ್ಪ ಸಿಟ್ಟು, ಕೋಪ, ಹಠ ಜಾಸ್ತಿ, ಟ್ರಿಗರ್ ಆಗ್ತಿರ್ತಾರೆ, ಹೇಳಿದ ಮಾತು ಕೇಳಲ್ಲ.
ನೋಡಿ, ಮದುವೆ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರದ ವಿಚಾರದಲ್ಲಿರ್ಬೋದು, ವಿದ್ಯಾಭ್ಯಾಸದ ವಿಚಾರದಲ್ಲಿರ್ಬೋದು, ದುಡ್ಡನ್ನ ಪೋಲ್ ಮಾಡೋ ವಿಚಾರದಲ್ಲಿರ್ಬೋದು, ಕಷ್ಟಪಟ್ಟು ದುಡಿತಾರೆ ಎಷ್ಟೋ. ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವ್ರಿಗೆ ಈ ತಂದೆ ತಾಯಿ ಏನು ಮಾತು ಹೇಳಿದರು, ಒಳ್ಳೆ ಮಾತು ಹೇಳಿದರು ಕೇಳಲ್ಲ. ಹಠ ಜಾಸ್ತಿ, ಟ್ರಿಗರು, ಕೊಂಕು ಮಾತಾಡೋದು. ಹಿಂದೆ ಮುಂದೆ ಇವ್ರ ಹಿಂದೆ ಮಾತಾಡಿದರೆ ಸಿಕ್ಕಾಬಟ್ಟೆ ಸಿಟ್ಟು, ಕೋಪ, ಹಠ. ಇವರು ಭಯಂಕರ ಸಿಟ್ಟು, ಕೋಪ, ಹಠ. ಇದರಿಂದ ಏನಾಗುತ್ತೆ, ವೈವಾಹಿಕ ಜೀವನ, ಮದುವೆ ಜೀವನದಲ್ಲಿ ಸ್ವಲ್ಪ ಏರುಪೇರು ಉಂಟಾಗೋ ಲಕ್ಷಣಗಳು ಇರ್ತವೆ ಒಂದು. ಎರಡನೇದು, ಈ ಬಿಸ್ನೆಸ್ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡೋ ಒಂದು ವಿಚಾರದಲ್ಲಿರುತ್ತೆ. ಉದ್ಯೋಗಕ್ಕೆ ಹೋಗೋದು, ಅಲ್ಲಿ ಕೆಲಸ ಮಾಡ್ತೀನಿ ಅನ್ನೋದು ಬಿಟ್ಟು ಬರೋದು, ಇಲ್ಲಾಂದರೆ ನಾನು ಜಾಬೇ ಮಾಡಲ್ಲ, ಉದ್ಯೋಗನೇ ಮಾಡಲ್ಲ, ಈ ವ್ಯಸನಗಳಿಗೆ, ದುಶ್ಚಟಗಳಿಗೆ ಬಲಿಯಾಗೋದು. ಶೇರ್ ಮಾರ್ಕೆಟು, ಶೇರ್ಸು, ಅದು ಇದು, ಆನ್ಲೈನು ರಿಲೇಟೆಡ್ಸು, ಶಾರ್ಟ್ಕಟ್ ರೂಟಲ್ಲಿ ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ ತಂದೆ ತಾಯಿಗೆ. ಇವ್ರನ್ನ ನೀವು ಪ್ರೀತಿಯಿಂದ ಹ್ಯಾಂಡ್ಲ್ ಮಾಡಬೇಕು. ಇವ್ರನ್ನ ನೀವು ರಫಾಗಿ ಹೋದರೆ ಕೇಳಲ್ಲ. ಅದರಲ್ಲೂ ಎಸ್ಪೆಷಲಿ ಇವ್ರದ್ದೇನಾದರೂ ಈ ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ ಲಗ್ನ, ವೃಶ್ಚಿಕ ಲಗ್ನ, ತುಲಾ ಲಗ್ನ, ಈ ವೃಷಭ ಲಗ್ನ, ಮೀನ ಲಗ್ನ, ಮಕರ ಲಗ್ನ, ಈ ಕಟಕ ಲಗ್ನ, ಈ ಒಂದು ರಿಲೇಟೆಡ್ಸು, ಕುಂಭ ಲಗ್ನ ಏನಾದರೂ ಆಗಿಬಿಟ್ರೆ ಭಾಳ ಕಷ್ಟ, ಭಾಳ ಕಷ್ಟ. ಇನ್ನು ಮಿಥುನ ಲಗ್ನ ಆಗಿ ಲಗ್ನದಲ್ಲೇ ರಾಹು, ಇನ್ನೂ ಭಾಳ ಇದೆ ರಿಲೇಟೆಡ್ಸ್ ಅದರಲ್ಲಿ. ಈ ಯಾವುದೇ ಲಗ್ನ ಆಗಿ ಲಗ್ನದಲ್ಲಿ ಎರಡನೇ ಮನೆಯಲ್ಲಿ ರಾಹು ಇದ್ದರೆ ಬೇರೆ ಬೇರೆ ಹ್ಯಾಂಗಲ್ಸುಗಳಿದ್ದಾವೆ ಅದರಲ್ಲಿ ಜಾತಕದಲ್ಲಿ. ಆ ಪ್ಲಾನೆಟ್ಸ್ಗಳೆಲ್ಲ ಅಲ್ಲಲ್ಲಿ ಕುತ್ಕೊಂಡಾಗ ತುಂಬ ಕಷ್ಟ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ವಿಪರೀತ ಸಿಟ್ಟು, ಕೋಪ, ಹಠ, ನಾನು ಅನ್ನೋದು ಭಾಳ ಇರುತ್ತೆ. ಇವ್ರು ಹೇಳಿದ್ದೇ ವೇದವಾಕ್ಯ, ಯಾರ ಮಾತು ಕೇಳಲ್ಲ, ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ. 100ಕ್ಕೆ 50% ಆಫ್ the peoples especially ಇದೇ ನಕ್ಷತ್ರದವರಾಗಿರ್ತಾರೆ. ಇದರಿಂದ ತಂದೆ ತಾಯಿಗೆ ಭಾಳ ಬೇಜಾರು ಪಟ್ಕೊಂಬಿಟ್ಟಿರ್ತಾರೆ. ಇವನಿಗೆ ಮದುವೆ ಮಾಡಿದರೆ ಹೆಂಗೆ, ಇವಳಿಗೆ ಮದುವೆ ಮಾಡಿದರೆ ಹೆಂಗೆ, ಹೆಂಗೆ ಮಾಡ್ತಾಳೆ ಮುಂದೆ ಜೀವನ ಅನ್ನೋ ಒಂದು ವಿಚಾರ. ದುಡ್ಡನ್ನ ಪೋಲ್ ಮಾಡೋದಾಗಿರಲಿ, ದುಡ್ಡನ್ನ ಹಾಳು ಮಾಡೋದ ಆಗಿರಲಿ, ಎಲ್ಲ ವಿಚಾರದಲ್ಲೂ, ವಿದ್ಯಾಭ್ಯಾಸದ ವಿಚಾರದಲ್ಲಿರ್ಬೋದು. ಒಬ್ಬೊಬ್ಬರು ತುಂಬ ಚೆನ್ನಾಗಿ ಓದಿರ್ತಾರೆ, ಮೆಡಿಕಲ್ ಮಾಡಿರ್ತಾರೆ, MBBS ಮಾಡಿರ್ತಾರೆ, MDಗಳು ಮಾಡಿರ್ತಾರೆ, ಇಂಜಿನಿಯರ್ಸ್ ಆಗಿರ್ತಾರೆ, ಸಾಫ್ಟ್ವೇರ್ ಫೀಲ್ಡಲ್ಲಿ ಇರ್ತಾರೆ, ಗೌರ್ಮೆಂಟ್ ಜಾಬುಗಳಲ್ಲೂ ಇರ್ತಾರೆ. ಎಸ್ಪೆಷಲಿ ಇದ್ರು ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಒಳ್ಳೊಳ್ಳೆ ಕ್ಷೇತ್ರದಲ್ಲೇ ಟೀಚರ್ಸುಗಳಾಗಿರ್ತಾರೆ, ಟೀಚರ್ಸು, ಲೆಕ್ಚರರು, ಪ್ರೊಫೆಸರ್ಸುಗಳು, ಲಾಯರ್ಸುಗಳು, ಅಡ್ವೊಕೇಟ್ಸುಗಳು, ಭಾಳ ಎಷ್ಟು ಲೆವೆಲಲ್ಲಿ ಓದ್ಬಿಟ್ಟಿರ್ತಾರೆ. ಬಟ್ ಏನಂತಂದರೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಇವ್ರಿಗೂ ಅಷ್ಟೇ ಆ ಒಂದು ಅಡ್ಡಿ ಆತಂಕಗಳು ಖಂಡಿತವಾಗ್ಲೂ ಬಂದ್ಬಿಡುತ್ತೆ. ಹಣಕಾಸಿನ ಸಮಸ್ಯೆ ಇರ್ಬೋದು, ಸಾಲಬಾಧೆ ಸಮಸ್ಯೆಗಳಿರ್ಬೋದು, ಮ್ಯಾರೇಜ್ ಲೈಫ್ ಇಶ್ಯೂಸ್ ರಿಲೇಟೆಡ್ಸ್ ಇರ್ಬೋದು. ಬಟ್ ಇವ್ರನ್ನೇನಂತಂದರೆ ಇವರು ಸ್ವಲ್ಪ ತಾಳ್ಮೆ ಸಮಾಧಾನದಿಂದ ಇದ್ದುಬಿಟ್ರೆ ಮಾತ್ರ ಖಂಡಿತವಾಗ್ಲೂ ಯಾವುದೋ ಟಾಪ್ ಲೆವೆಲ್ಗೆ ಹೋಗ್ತಾರೆ. ತಂದೆ ತಾಯಿ ಮಾತು ಕೇಳಿಬಿಟ್ರೆ ಇವರು ಖಂಡಿತವಾಗ್ಲೂ ಯಾವುದೋ ಟಾಪ್ ಲೆವೆಲ್ಗೆ ಹೋಗ್ತಾರೆ, ಉನ್ನತ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಇವರಿಗೆ ಆ ಎಲ್ಲ ಶಕ್ತಿ ಕ್ರೈಟೀರಿಯಾಸು ಭಗವಂತ ಕೊಟ್ಟಿರ್ತಾನೆ. ಏನು ಮಾಡ್ತೀರಾ, ಸಿಟ್ಟು ಕೋಪ ಹಠ ಜಾಸ್ತಿ, ಹೇಳಿದ ಮಾತು ಕೇಳಲ್ಲ, ಅದೇ ಪ್ರಾಬ್ಲಮ್ಮು. ಇವ್ರನ್ನ ಪ್ರೀತಿಯಿಂದ ಹ್ಯಾಂಡ್ಲು ಮಾಡಿ ಖಂಡಿತವಾಗ್ಲೂ ನಿಮ್ಮ ಇದು ರಿಲೇಟೆಡ್ಸ್ ಕೇಳ್ತಾರೆ. ಇಲ್ಲಾಂದರೆ ಇವ್ರನ್ನ ಹ್ಯಾಂಡ್ಲು ಮಾಡೋದು ಭಾಳ ಕಷ್ಟ, ಬಗ್ಗಲ್ಲ. ಮದುವೆ ಆದಮೇಲೆ ಗಂಡ, ಮದುವೆ ಆದಮೇಲೆ ಹೆಂಡತಿ, ಅತ್ತೆ ಮಾವುಗಳೇ ಇರ್ಬೋದು, ತಂದೆ ತಾಯಿಗಳೇ ಇರ್ಬೋದು, ಸಾಕು ಸಾಕು ಸಾಕಾಗೋಗ್ಬಿಟ್ಟಿರ್ತಾರೆ ಇವ್ರ ಕಾಲದಲ್ಲಿ. ತುಂಬ ನೋಡ್ಬಿಟ್ಟಿದ್ದೀನಿ, <clears throat> ತುಂಬ ಕೇಸಸ್ ನೋಡ್ಬಿಟ್ಟಿದ್ದೀನಿ 19ನೇ ತಾರೀಕಿನವ್ರದ್ದು. ಸೊ ಹಾಗಾಗಿ ತಾಳ್ಮೆ ಸಮಾಧಾನದಿಂದ ಇರಿ, ಖಂಡಿತವಾಗ್ಲೂ ಜೀವನದಲ್ಲಿ ಎಕ್ಸಲೆಂಟಾಗಿ ಆಗ್ತೀರಾ. ಮೇಯ್ನ್ ಏನು ಗೊತ್ತಾ, ತಾಳ್ಮೆ ಸಮಾಧಾನ ತಗೊಬೇಕು. ಇಲ್ಲ ಅಂದರೆ ಸ್ವಲ್ಪ ನೀವು ಸ್ಟೆಪ್ಸ್ ಬೇರೆ ರೂಟಿಗೆ ಹೋಗ್ಬಿಟ್ರೆ ಎಲ್ಲೆಲ್ಲೋ ಹೋಗಿ ಎಡವು ಬಿಡ್ತೀರ, ಬಿದ್ದು ಬಿಡ್ತೀರ. ಬಿದ್ದ ಮೇಲೆ ಹೇಳೋದು ಭಾಳ ಕಷ್ಟ ಆಗುತ್ತೆ. ಸೊ ಹಾಗಾಗಿ ತಾಳ್ಮೆ ಸಮಾಧಾನದಿಂದ ಇರಿ. ಖಂಡಿತವಾಗ್ಲೂ ಈ 19ನೇ ತಾರೀಕಿನಲ್ಲಿ ಖಂಡಿತವಾಗ್ಲೂ ಒಳ್ಳೊಳ್ಳೆ ಸಾಧಕರಿದ್ದಾರೆ. ತುಂಬ ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮು, ಆಸ್ತಿಗಳು ಮಾಡಿರೋರು, ದುಡಿದು ಚೆನ್ನಾಗೂ ಇದ್ದಾರೆ. ಬಟ್ಟು ಆಲ್ಮೋಸ್ಟ್ ಆಲ್ ಸ್ವಲ್ಪ ಪ್ರಾಬ್ಲಮ್ಸೇ. ತಂದೆ ತಾಯಿಗೆ ಅಬ್ಬಬ್ಬಬ್ಬಬ್ಬ ಇವ್ರನ್ನ ಹ್ಯಾಂಡ್ಲು ಮಾಡೋದಕ್ಕೆ ಸಾಕು ಸಾಕಾಗಿ ಹೈರಾಣೆ ಆಗ್ಬಿಟ್ಟಿರ್ತಾರೆ. ಹೌದು ತಾನೇ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.